ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಬುಧವಾರ ಸ್ನೇಹಿತರೆ. ಸೊ ಮಂತ್ರಾಲಯದಲ್ಲಿದ್ದೀವಿ. ಬೆಳಗ್ಗೆ ಟೈಮ್ ಒಂದು 6:05. ಒಳ್ಳೆ ನಿದ್ದೆ ಬಂತು, ತುಂಬ ಚೆನ್ನಾಗಿ ನಿದ್ದೆ ಬಂತು. ಸಾಮಾನ್ಯವಾಗಿ ಹೊಸ ಜಾಗದಲ್ಲಿ ನಿದ್ದೆ ನನಗೆ ಬರಲ್ಲ, ಆದರೂ ಕೂಡ ಮಂತ್ರಾಲಯದಲ್ಲಿ ಒಳ್ಳೆ ನಿದ್ದೆ ಬಂತು, ಚೆನ್ನಾಗಿ ನಿದ್ದೆ ಮಾಡಿದೆ. ಇನ್ನು ಯಥಾ ಪ್ರಕಾರ ಒಂದು 5:30ಗೆಲ್ಲ ಎಚ್ಚರ ಆಗ್ಬಿಡುತ್ತೆ. ಡೈಲಿ ಎದ್ದು ಎದ್ದು ಅಭ್ಯಾಸ ಆಗಿದೆಯಲ್ಲ, ಸೊ ಎಚ್ಚರ ಆಯಿತು. ಇವಾಗ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು, ತಿಂಡಿ ಎಲ್ಲ ಮುಗಿಸ್ಕೊಂಡು ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನೂ ಟೈಮು 6 ಗಂಟೆ 6 ಹೊತ್ತಾಗಿದೆ ಇವಾಗ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು ನಿನ್ನೆ, ತುಂಬ ಫ್ರೀ ಇತ್ತು. ಸೊ ಯಾರಾದರೂ ಬರಬೇಕು ಮಂತ್ರಾಲಯಕ್ಕೆ ಅಂತಂದರೆ ದಯವಿಟ್ಟು ಶನಿವಾರ, ಭಾನುವಾರ, ಗುರುವಾರ ಬರಬೇಡಿ, ಯಾಕೆಂದರೆ ಫುಲ್ಲು ರಶ್ ಇರುತ್ತೆ. ಸ್ವಾಮಿ ದರ್ಶನ ಅಷ್ಟು ಚೆನ್ನಾಗಾಗಲ್ಲ. ಬಾಕಿ ದಿನಗಳಲ್ಲಿ ಬಂದರೆ ತುಂಬ ಚೆನ್ನಾಗಿ ದರ್ಶನ ಆಗುತ್ತೆ. ನಮಗಂತೂ ಕರ್ಕೊಂಡೋಗಿ ನಿಲ್ಲಿಸ್ಬಿಟ್ಟಿದ್ರಲ್ಲಿ, ಎಷ್ಟೊತ್ತು ಬೇಕು ಅಷ್ಟೊತ್ತು ದರ್ಶನ ಮಾಡ್ಕೊಳ್ಳಿ ಅಂತ. ಏಳೇಳು ಜನ್ಮಕ್ಕಾಗೋವಷ್ಟು ದರ್ಶನನ ಒಂದೇ ವರ್ಷ ಕಣ್ಣು ತುಂಬ ತುಂಬಿಕೊಂಡು ಬಂದ್ಬಿಟ್ಟಿದ್ವಿ ನಾವಂತೂ. ಮತ್ತೆ ಯಾವಾಗ ಬರ್ತೀವೋ ಬರಲ್ವೋ ಗೊತ್ತಿಲ್ಲ. ಬರೋದಕ್ಕೆ ಅವಕಾಶ ಸಿಗುತ್ತೋ ಸಿಗಲ್ವೋ ಅದು ನಂಗೆ ಗೊತ್ತಿಲ್ಲ. ಎಷ್ಟು ಚೆನ್ನಾಗಿ ದರ್ಶನ ಆಯಿತು ಅಂದರೆ ಈಗ ಒಂದು ಸಲ ಹೋಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಒಂದು ಸಲ ಸುತ್ತಾಡಿಕೊಂಡು ಒಂದು ಸಲ ರಾಯರ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ. ಇವಾಗ ರೋಹಿತು, ನಾನು, ಸುಜಿತ್ ಹೋಗಿ ಸ್ನಾನ ಮಾಡಿಕೊಂಡು ಒಂದು ರೌಂಡು ದರ್ಶನ ಮಾಡಿಕೊಂಡು ಬೃಂದಾವನ ನೋಡ್ಕೊಂಬರೋಣ. ಬೃಂದಾವನ ಮತ್ತು ಆಂಜನೇಯನ ದರ್ಶನ ಮಾಡ್ಕೊಂಡು ಊರಿಗೆ ಹೊರಡೋದು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಲೋ ಸ್ನೇಹಿತರೆ, ಇವಾಗ ಟೈಮ್ 7 ಗಂಟೆ. ನಾನು ಸುಜಿತ್ತು ಸ್ನಾನ ಮಾಡ್ಕೊಂಡು ರೆಡಿ ಆಗಿಬಿಟ್ವಿ. ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೀನಿ. ಇನ್ನು ಮನೆಯವ್ರು ಸ್ನಾನಕ್ಕೆ ಹೋಗಿದ್ದಾರೆ, ಅವ್ರು ಬಂದ ತಕ್ಷಣ ನೋಡೋಣ, ಇನ್ನೊಂದು ಸಲ ರಾಯರ ದರ್ಶನ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೋಗಿ ರಾಯರ ದರ್ಶನ ಮಾಡ್ಕೊಂಬರೋಣ ಇನ್ನೊಂದು ತಿರ್ಗಾ. ಸೊ ಮತ್ತೆ ಯಾವಾಗ ಬರ್ತೀವೋ ಏನೋ, ಮತ್ತೆ ರಾಯರು ಯಾವಾಗ ಕರ್ಸ್ಕೋತಾರೋ ಏನೋ ಗೊತ್ತಿಲ್ಲ. ಸೊ ಹಂಗಾಗಿ ಒಂದು ಸಲ ಹೋಗಿ ದರ್ಶನ ಮಾಡ್ಕೊಂಬಂದ್ಬಿಡೋಣ ಅಂತ. ಸೊ ಇದು ಕೂಡ ಡ್ರೆಸ್ ವೇರ್ ಮಾಡಿದ್ದೀನಿ ಇವತ್ತು. ಇದು ದುಪ್ಪಟ್ಟ ಎಲ್ಲ ಬೇರೆದು ವೇರ್ ಮಾಡಿದ್ದೀನಿ. ಅದರಲ್ಲಿರೋದು ನನಗೇನು ಅಷ್ಟು ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ನನಗೆ ದುಪ್ಪಟ್ಟ ತುಂಬ ಉದ್ದ ಇರಬೇಕು, ಇಲ್ಲಾಂದರೆ ಇಷ್ಟ ಆಗಲ್ಲ. ಇದು ಕೂಡ ಅನಿತಾ ಅವ್ರ ಹತ್ರ ಪರ್ಚೇಸ್ ಮಾಡಿದಂಥ ಡ್ರೆಸ್ಸು. ಸೊ ಟ್ರೆಡಿಷ್ನಲ್ಲಾಗಿ ತುಂಬ ಚೆನ್ನಾಗಿದೆ ಡ್ರೆಸ್ ಕ್ವಾಲಿಟಿ ಎಲ್ಲ. ಬಟ್ ಹೇಳದ್ನಲ್ಲ, ವೇಲು ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಆಮೇಲೆ ನನಗೆ ದುಪ್ಪಟ್ಟ ಉದ್ದ ಇರಬೇಕು, ಜಾಸ್ತಿ ಉದ್ದ ಇರಲಿಲ್ಲ ಅಂದರೆ ಇಷ್ಟ ಆಗಲ್ಲ. ಅದಕ್ಕೆ ಇದೊಂದು ಮೆರೂನ್ದೊಂದು ನನ್ನ ಹತ್ರ ಆಲ್ರೆಡಿ ದುಪ್ಪಟ್ಟ ಇತ್ತು. ಸೊ ಇದನ್ನು ಇದ್ರ ಜೊತೆ ಪೇರ್ ಮಾಡಿಕೊಂಡು ವೇರ್ ಮಾಡಿದ್ದೀನಿ. ಸೊ ಜಡೆ ಹಾಕ್ಬಿಟ್ಟಿದ್ದೀನಿ, ಯಾಕೆ ಅಂತಂದರೆ ಕಾರಲ್ಲಿ ಹೋಗ್ಬೇಕಾರೆಲ್ಲ ತುರಾಡ್ತಾ ಇರತ್ತೆ. ಆಷಾಢ ಗಾಳಿ ನೋಡಿ, ಸಿಕ್ಕಾಪಟ್ಟೆ ಗಾಳಿ, ಹಂಗಾಗಿ ಜಡೆ ಹಾಕ್ಕೊಂಬಿಟ್ಟಿದ್ದೀನಿ ಇವತ್ತು. ಕೂದಲೇನೆಲ್ಲ ಹಿಂಗೆ ಬಿಟ್ಕೊಂಡಿಲ್ಲ. ನೋಡೋಣ ಇವಾಗ ರಾಯರ ದರ್ಶನ ಮಾಡ್ಕೊಂಬಂದು. ಸುಜಿತ್ ಡ್ರೆಸ್, ನಮ್ಮ ಸುಜಿತ್ತನ ಸ್ಟೈಲೋ ಸ್ಟೈಲು ಬಂಗಾರ.
ಸರಿಗೆ ನಿಂತ್ಕೊಳ್ಳಮ್ಮ. ಅಯ್ಯೋ, ಅದಕ್ಕೆ ಟೀ ಶರ್ಟ್ಗೆ ಇನ್ಸರ್ಟ್ ಮಾಡಬಾರ್ದು ಬಿಡು, ನಿಂತ್ಕೊ ಸುಮ್ಮನೆ. ಜಾಣ ಮರಿ. ಚ ಚ ಚ. ನೋಡಿ, ಸುಜಿತ್ ರೆಡಿ ಆಗ್ಬಿಟ್ಟಿದ್ದಾನೆ ಸ್ನಾನ ಮಾಡಿ. ಅಮ್ಮ ಮಗ ರೆಡಿ. ಇನ್ನು ಮನೆಯವ್ರು ಸ್ನಾನಕ್ಕೆ ಹೋಗಿದ್ದಾರೆ, ರೋಹಿತ್ ಇನ್ನೂ ಸ್ನಾನಕ್ಕೆ ಹೋಗಿಲ್ಲ.
ಮನೆಯವರು ಸ್ನಾನ ಗಿನ ಎಲ್ಲ ಮಾಡಿಕೊಂಡು ನಾನು ರೆಡಿಯಾಗಿರ್ತೀನಿ, ಅಷ್ಟರಲ್ಲಿ ಒಂದು ರೌಂಡ್ ಹಾಕೊಂಡು ಬಾ ಹೋಗ್ರಿ ಅಂತಂದರು. ಸರಿ ಅಂತ ಹೇಳ್ಬಿಟ್ಟು ಸುಜಿತ್ತು, ರೋಹಿತ್, ನಾನು ಫಸ್ಟ್ ಹೋಗಿ ಕಾಫಿ ಕುಡ್ಕೊಂಡು ಆಮೇಲೆ ರಾಯರ ಮಠಕ್ಕೆ ಹೋಗ್ತಾ ಇದ್ದೀವಿ. ನಂತರ ಬಂದು ತಿಂಡಿ ತಿನ್ಕೊಂಡು ಹೋಗೋಣ ಅಂತ. ಸೊ ನಾವು ಉಳ್ಕೊಂಡಿದ್ದದ್ದು ಹೋಟೆಲ್ ಬಂದು ಗುರು ಪವನ ಸುತ ರೆಸ್ಟೋರೆಂಟ್ ಅಂತ. ತುಂಬ ಚೆನ್ನಾಗಿದೆ, ಮೇಂಟೈನ್ ಚೆನ್ನಾಗಿ ಮಾಡಿದ್ದಾರೆ. ಸೊ ಲಿಫ್ಟ್ ಅನುಕೂಲ ಕೂಡ ಇದೆ. ಸುಜಿತ್ ನೋಡಿ ನನಗೆ ವೀಡಿಯೋ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾನೆ, ಪ್ರಾಕ್ಟೀಸ್ ಮಾಡ್ಕೊತಿದ್ದಾನೆ. ಮಮ್ಮಿ ನಾನು ವೀಡಿಯೋ ಮಾಡ್ಕೊಡ್ತೀನಿ, ನಾನು ವೀಡಿಯೋ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸುಜಿತ್ ಮಾಡ್ತಾ ಇರೋವಂಥದ್ದು ವೀಡಿಯೋ. ಸೊ ಇಲ್ಲಿಂದ ಕಾಲ್ನಡಿಗೆಲೇ ಹೋಗ್ಬೋದು, ಒಂದು ಸ್ವಲ್ಪ ದೂರ ಡಿಸ್ಟೆನ್ಸಲ್ಲಿರುವಂಥದ್ದು ರಾಯರ ಸನ್ನಿಧಾನ ಬಂದು. ಇನ್ನು ಇದಾದಮೇಲೆ ನಾವು ಅಲ್ಲಿಂದ ಬಂದು ತಿಂಡಿ ತಿನ್ಕೊಂಡು ಅದಾದ ನಂತರ ಪಂಚಮುಖಿ ಹನುಮನ ದರ್ಶನಕ್ಕೆ ಹೋದು. ಅದಾದ ನಂತರ ಅಲ್ಲೇ ಹಿಂಭಾಗದಲ್ಲಿ ಲಕ್ಷ್ಮೀ ದೇವರ ದರ್ಶನ ಮಾಡಿಕೊಂಡು ಆಮೇಲೆ ಮಂಚಾಲೆಗೆ ಹೋದ್ವಿ. ಮಂಚಾಲಯದಲ್ಲಿ ಏನಿದೆ ಅಂದರೆ ಏಕಶಿಲಾ ಬೃಂದಾವನ ಇದೆ. ಸೊ ಏಕಶಿಲಾ ಬೃಂದಾವನ ಹೇಗಾಯಿತು ಅಂತ ಸುಮಾರು ಜನಕ್ಕೆ ಗೊತ್ತೇ ಇಲ್ಲ. ಸಿನಿಮಾಗಳಲ್ಲಿ ತೋರಿಸಿರ್ತಾರೆ, ಸುಮ್ಮನೆ ನೋಡಿರ್ತಾರೆ, ಅದು ಅರ್ಥ ಆಗಿರೋದಿಲ್ಲ ಕೆಲವ್ರಿಗೆ. ಸುಮಾರು ಜನ ಫ್ರೆಂಡ್ಸು ನನಗೆ ಕೇಳ್ತಾಯಿದ್ರು, ಏಕಶಿಲಾ ಬೃಂದಾವನ ಅಲ್ಲಿ ಏಕಿದೆ, ರಾಯರಿರೋದು ಬಂದು ಮಂತ್ರಾಲಯದಲ್ಲಲ್ವ, ಇಲ್ಲೇಕೆ ರಾಯರದು ಬೃಂದಾವನ ಇದೆ ಅಂತ ಸುಮಾರು ಜನ ಕೇಳ್ತಾ ಇರ್ತಾರೆ. ನನಗೆ ಗೊತ್ತಿರೋದು ಒಂದು ಕತೆನ ಹೇಳ್ಬಿಡ್ತೀನಿ. ಮಂಚಾಲೆ ಅನ್ನೋದು ಮಂತ್ರಾಲಯದ ಹಿಂದಿನ ಹೆಸರು. ಅದು ಕರಿತಾ ಕರಿತಾ ಮಂತ್ರಾಲಯ ಅಂತ ಬಂತು. ಇನ್ನು ಬಿಚ್ಚಾಲೆ ಅನ್ನೋ ಒಂದು ಏನು ಗ್ರಾಮ ಇದೆ, ಅದನ್ನು ಭಿಕ್ಷಾಲೆ ಅಂತ ಮೊದಲು ಕರಿತಾ ಇದ್ರಂತೆ. ಅದು ಆಡು ಭಾಷೆಯಲ್ಲಿ ಬರ್ತಾ ಬರ್ತಾ ಅದು ಬಿಚ್ಚಾಲೆ ಅಂತ ಹೆಸರು ಬಂತು. ಇನ್ನು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಎನ್ನುವ ಶ್ಲೋಕನ ರಚನೆ ಮಾಡಿದಂಥವ್ರು ಅಪ್ಪಣ್ಣ ಆಚಾರ್ಯರು. ಅಪ್ಪಣ್ಣ ಆಚಾರ್ಯರು ಅಂತ ಅಂದರೆ ಏಕಶಿಲಾ ಬೃಂದಾವನನ ಪ್ರತಿಷ್ಠಾಪನೆ ಮಾಡಿದವರೇ ಅಪ್ಪಣ್ಣ ಆಚಾರ್ಯರು. ಅದು ಇರೋದು ಬಿಚ್ಚಾಲೆನಲ್ಲಿ. ಅಂದರೆ ನಿಮಗೆ ಪುರಾಣಗಳಲ್ಲಿ ಕೇಳಿರ್ತೀರ, ನರಸಿಂಹನ ಅವತಾರ ಬಂದು, ಅಂದರೆ ಮಹಾವಿಷ್ಣುವಿನ ಅವತಾರಗಳಲ್ಲಿ ನರಸಿಂಹ ಅವತಾರ ಬಂದು ನಾಲ್ಕನೆಯ ಅವತಾರ. ಅದರಲ್ಲಿ ಪ್ರಹ್ಲಾದ, ನರಸಿಂಹ ಅಂತಿದ್ದಂಗೆ ನಮಗೆ ನೆನಪಿಗೆ ಬರೋದು ಪ್ರಹ್ಲಾದ ಮತ್ತು ಹಿರಣ್ಯಕಶಿಪು. ಗುರುಗಳ ಒಂದು 4 ಜನ್ಮಗಳಲ್ಲಿ ಒಂದು ಜನ್ಮ ಗುರುಗಳದು ಪ್ರಹ್ಲಾದನ ಒಂದು ಜನ್ಮ, ಅಂದರೆ ಪ್ರಹ್ಲಾದನೇ ರಾಯರು. ಸೊ ಹಾಗಾಗಿ ಬಿಚ್ಚಾಲೆಯಲ್ಲಿ ರಾಯರು, ಅಲ್ಲಿ ಏಕಶಿಲಾ ಬೃಂದಾವನ ಇರೋದು ಅಲ್ಲೇನೆ. ಮತ್ತು ಪ್ರಹ್ಲಾದನ ಒಂದು ಕುಲದೇವಿ ಬಂದು ಬಿಚ್ಚಾಲಮ್ಮ. ಬಿಚ್ಚಾಲಮ್ಮನ ಒಂದು ಯಜ್ಞ ಯಾಗಾದಿಗಳನ್ನ ಬಿಚ್ಚಾಲೆ ಗ್ರಾಮದಲ್ಲಿ ಕ್ಷೇತ್ರದಲ್ಲಿ ಪ್ರಹ್ಲಾದ ಅವರು ಮಾಡ್ತಾಯಿದ್ರು. ಅದಕ್ಕೋಸ್ಕರ ರಾಯರು ಅಲ್ಲಿ ಅಪ್ಪಣ್ಣ ಆಚಾರ್ಯರ ಜೊತೆ 13 ವರ್ಷ ಅಲ್ಲಿ ನೆಲೆಸಿದ್ರಂತೆ. ಅಪ್ಪಣ್ಣ ಆಚಾರ್ಯರು ಬಂದು ರಾಯರ ಅಂತರಂಗ ಶಿಷ್ಯಂದ್ರು ಅಂತ ಹೇಳ್ತಾರೆ. ಅಂದರೆ ಅಪ್ಪಣ್ಣ ಆಚಾರ್ಯರ ಹುಟ್ಟೂರೇ ಬಿಚ್ಚಾಲೆ. ಅಲ್ಲಿಗೆ ಆಚಾರ್ಯರ ಜೊತೆ ರಾಯರು 13 ವರ್ಷ ಬಿಚ್ಚಾಲೆಯಲ್ಲಿ ನೆಲೆಸಿದ್ರು. ಅಲ್ಲಿ ಅಪ್ಪಣ್ಣ ಆಚಾರ್ಯರು ಗುರುಕುಲನ ನಡೆಸ್ತಾ ಇದ್ರು. ಅಂದರೆ ವೇದಗಳ ಪಾಠ, ಪ್ರವಚನಗಳ ಪಾಠನ ಮಾಡ್ತಾ ಇದ್ರು ಮಕ್ಕಳಿಗೆ. ಗುರುಕುಲ ಅಂದರೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಪುರಾಣಗಳಲ್ಲಿ ಕೇಳಿರ್ತೀರ, ಒಂದು ಪಾಠಶಾಲೆ. ಆ ಪಾಠಶಾಲೆ ಮುಗಿದ ನಂತರ ಮಕ್ಕಳೆಲ್ಲರೂ ಕೂಡ ಭಿಕ್ಷಾಟನೆಗೆ ಹೋಗ್ತಾ ಇದ್ರಂತೆ. ಭಿಕ್ಷಾಟನೆ ಅಂತಂದರೆ ಆ ಮಕ್ಕಳು ಬಡವರು ಅಂತ ಅಲ್ಲ, ಅದು ಅವ್ರ ಪದ್ಧತಿ ಅಥವಾ ಅದು ಸಂಪ್ರದಾಯ. ಗುರುಕುಲ ಮುಗಿದ ನಂತರ ಭಿಕ್ಷಾಟನೆಯಿಂದ ಒಂದಷ್ಟು ಅಕ್ಕಿ ಬೇಳೆಗಳನ್ನ ತೊಗೊಂಬರ್ತಾ ಇದ್ರಂತೆ. ಅದನ್ನು ಈ ಏಕಶಿಲಾ ಬೃಂದಾವನದ ಹಿಂದೆ ಒಂದು ಹರಳಿ ಮರ ಇತ್ತಂತೆ. ಅದು ಇವಾಗ ಇಲ್ಲ. 2009ರಲ್ಲಿ ಏನು ಜಲಪ್ರಳಯ ಆಯಿತು, ಆವಾಗ ಆ ಮರ ಬಿದ್ದೋಯ್ತಂತೆ. ಆ ಮರಕ್ಕೆ ಒಂದು ಮಡಿ ಬಟ್ಟೆಗೆ ಅಕ್ಕಿಯನ್ನು ಕಟ್ಟಿ ನೇತೆ ಹಾಕ್ತಾ ಇದ್ರಂತೆ. ಅದು ಬಿಸಿ ಬಿಸಿ ಅನ್ನವಾಗಿ ತಯಾರಾಗ್ತಿತ್ತಂತೆ. ಹೇಗೆ ಅಂತ ಅಂದರೆ, ಈಗ ನೀವು ನೋಡ್ತೀರಾ ಬಿಚ್ಚಾಲೆನಲ್ಲಿ ನರಸಿಂಹನ ಮೂರ್ತಿ ಇದೆ, ಆಂಜನೇಯನ ಮೂರ್ತಿ ಇದೆ. ನರಸಿಂಹನ ಮೂರ್ತಿ ಬಂದು ಶ್ರೀಪಾದರಾಯರು ಪ್ರತಿಷ್ಠಾಪನೆ ಮಾಡಿದ್ರಂತೆ. ಆಂಜನೇಯನ ಮೂರ್ತಿ ಬಂದು ವ್ಯಾಸರಾಯರು ಪ್ರತಿಷ್ಠಾಪನೆ ಮಾಡಿದ್ರಂತೆ. ಅವೆರಡೂ ವಿಗ್ರಹಗಳಿಗೆ, ಅವೆರಡೂ ಮೂರ್ತಿಗಳಿಗೆ ಅಪ್ಪಣ್ಣ ಆಚಾರ್ಯರು ಅಭಿಷೇಕ ಮಾಡಿದಂತಹ ನೀರನ್ನು ಆ ಅಕ್ಕಿಗೆ ಪ್ರೋಕ್ಷಣೆ ಮಾಡಿದಾಗ ಬಿಸಿ ಬಿಸಿ ಅನ್ನವಾಗಿ ತಯಾರಾಗ್ತಿತ್ತಂತೆ. ಅದು ಅಪ್ಪಣ್ಣ ಆಚಾರ್ಯರ ಒಂದು ಮಂತ್ರಶಕ್ತಿಯಿಂದ. ಈ ಪ್ರೋಕ್ಷಣೆ ಮಾಡಿದಂಥ ನೀರಿಂದ ಅನ್ನ ಬಿಸಿ ಬಿಸಿಯಾಗಿ ರೆಡಿಯಾಗಿದ್ದನ್ನು ಮಕ್ಕಳಿಗೆ ಅದನ್ನು ಉಣಬಡಿಸ್ತಾ ಇದ್ರಂತೆ. ಭಿಕ್ಷಾಟನೆಯಿಂದ ತಂದಿದ್ದಂಥ ಅಕ್ಕಿಯಿಂದ ಅದನ್ನು ಮಾಡ್ತಾ ಇದ್ರಂತೆ. ಹಾಗಾಗಿ ಆ ಊರಿಗೆ ಬಿಚ್ಚಾಲೆ ಅಂತ ಒಂದು ಹೆಸರು ಬಂತು. ಇನ್ನು ಏಕಶಿಲಾ ಒಂದು ಬೃಂದಾವನ ರಾಯರದು ಅಲ್ಲಿ ಹೇಗೆ ಪ್ರತಿಷ್ಠಾಪನೆ ಆಯಿತು ಅಂತ ನಾನು ಒಂದು ತಿಳ್ಕೊಂಡಿರುವಂತಹ ಒಂದು ಸಣ್ಣ ಒಂದು ಕಥೆನ ಹೇಳ್ತೀನಿ. ರಾಯರು ಮಂತ್ರಾಲಯಕ್ಕೆ ಬಂದು ಬೃಂದಾವನದ ಐಕ್ಯರಾಗೋಕ್ಕಿಂತ ಮುಂಚೆ ಈ ಒಂದು ಆವಾಗಿನ ಕಾಲದಲ್ಲಿ ಮಂತ್ರಾಲಯಕ್ಕೆ ಮಾಂಚಾಲೆ ಅಂತ ಹೆಸರಿತ್ತು. ಇದು ಕರಿತಾ ಕರಿತಾ ಮಂತ್ರಾಲಯ ಅಂತ ಒಂದು ಹೆಸರು ಬಂತು. ಸೊ ಇವಾಗ ನಾನು ನಿಮಗೆ ತೋರಿಸ್ತಾ ಇರೋ ಅಂಥದ್ದು ಆ ಮಂಚಾಲಮ್ಮನ ಒಂದು ಏನು ದೇವಸ್ಥಾನದ ದರ್ಶನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನು ರಾಯರು ಐಕ್ಯರಾಗಕ್ಕಿಂತ ಮುಂಚೆ 13 ವರ್ಷಗಳ ಕಾಲ ಅಪ್ಪಣ್ಣ ಆಚಾರ್ಯರ ಒಂದು ಜೊತೆ ಅಲ್ಲಿ ಬಿಚ್ಚಾಲೆನಲ್ಲಿ ವಾಸವಾಗಿದ್ರಂತೆ. ನಿಮಗೆ ಅದಕ್ಕೆ ಪ್ರೂಫ್ ಏನಾದ್ರು ಬೇಕು ಅಂದರೆ ಈಗಲೂ ಕೂಡ ನೀವು ಅಲ್ಲಿ ಗಮನಿಸಿ. ರಾಯರಿಗೆ ತುಂಬ ಇಷ್ಟವಾದಂತಹ ಒಂದು ಊಟ ಅಂತ ಅಂದರೆ ಮಸ್ಲಿ ಕಡುಬು ಮತ್ತು ಕಡಲೆಬೇಳೆ ಚಟ್ನಿ. ಇದನ್ನು ಆಚಾರ್ಯರು ಪ್ರತಿದಿನ ಅವ್ರ ಕೈಯಾರೆ ರುಬ್ಬಿ ಮಾಡಿ ರಾಯರಿಗೆ ಕೊಡ್ತಾ ಇದ್ರಂತೆ. ಆ ರುಬ್ಬುವ ಕಲ್ಲು 400 ವರ್ಷದ ಹಿಂದೆ ಇದ್ದಂಥ ರುಬ್ಬುವ ಕಲ್ಲು ಈಗಲೂ ನೀವು ಅದನ್ನು ನೋಡಬಹುದು, ಅಲ್ಲಿದೆ. ಮತ್ತು ಆ ಅಪ್ಪಣ್ಣ ಆಚಾರ್ಯರ ಮನೆ ಕೂಡ ಅಲ್ಲಿದೆ, ನೀವು ಗಮನಿಸಿ ನೋಡಿ. ಇನ್ನು 13 ವರ್ಷ ಜೊತೆಯಲ್ಲಿದ್ದಿದ್ರಿಂದ ಅವರು ಆಚಾರ್ಯರು ರಾಯರ ಭಕ್ತರು, ಪರಮ ಭಕ್ತರು. ಅವರನ್ನು ಒಂದು ಕ್ಷಣನೂ ಬಿಟ್ಟು ಇರ್ತಿರ್ಲಿಲ್ಲ. ಇನ್ನು ಐಕ್ಯರಾಗೋದಕ್ಕೆ ಹೇಗೆ ಬಿಡ್ತಾರೆ ಅವರು ಅಲ್ವಾ, ತಡೀತಾರೆ ಅನ್ನೋ ಕಾರಣಕ್ಕೆ ರಾಯರು ಐಕ್ಯರಾಗೋ ವಿಷಯವನ್ನು ಮುಚ್ಚಿಟ್ಟಿದ್ರು, ಹೇಳಿರಲಿಲ್ಲ. ಒಂದು ದಿನ ಮಂತ್ರಾಲಯಕ್ಕೆ ಐಕ್ಯರಾಗೋದಕ್ಕೆ ಅಂತ ಶ್ರಾವಣ ಮಾಸದ ಗುರುವಾರ ಹೋಗಿರ್ತಾರೆ. ಅದನ್ನು ಇವ್ರಿಗೆ ಹೇಳಿರೋದಿಲ್ಲ, ಅಪ್ಪಣ್ಣ ಆಚಾರ್ಯರಿಗೆ ಹೇಳಿರೋದಿಲ್ಲ. ಅದು ಅವ್ರಿಗೆ ಹೇಗೋ ತಿಳಿದು ಹೋಗುತ್ತೆ. ಬಹಳ ದುಃಖದಿಂದ ಆಚಾರ್ಯರು ಏನು ಮಾಡ್ತಾರೆ ಅಂತ ಅಳುತ್ತಾ ಮಂತ್ರಾಲಯದ ಕಡೆಗೆ ಕಾಲ್ನಡಿಗೆಯನ್ನು ಬೆಳೆಸ್ತಾರೆ. ಅಂದರೆ ಆವಾಗೆಲ್ಲ ಕಾರು, ಏನು ಎತ್ತಿನ ಗಾಡಿ, ಜಟ್ಕಾ ಗಾಡಿ ಇದೆಲ್ಲ ಏನೂ ಇರ್ತಿರ್ಲಿಲ್ಲ. ಕಾಲ್ನಡಿಗೆಯಲ್ಲೇ ಊರಿಂದ ಊರಿಗೆ ಹೋಗಬೇಕಾಗಿತ್ತು. ಇನ್ನು ಶಾರ್ಟ್ ಕಟ್ಟಲ್ಲಿ ಹೋಗಬೇಕು, ಬಳಸ್ಕೊಂಡು ಹೋದರೆ ರಾಯರನ್ನ ನೋಡೋದಕ್ಕೆ ಆಗೋದಿಲ್ಲ.
ಫೈನಲಿ ರಾಯರ ದರ್ಶನ ಮುಗಿಸ್ಕೊಂಡು ಮತ್ತೆ ಹೋಗಿ ಮಂಚಾಲಮ್ಮನ ದರ್ಶನ ಮಾಡ್ಕೊಂಡು ಬಂದ್ವಿ. ಇವಾಗ ರಶ್ ಇದೆ. ಸೊ ಇವಾಗ ಹೊರಡ್ತಾ ಇದೀವಿ. ರೂಮೆಲ್ಲ ಖಾಲಿ ಮಾಡ್ಕೊಂಡು ಚೆಕ್ಔಟ್ ಮಾಡ್ಕೊಂಡು ಹೊರಡ್ತಾ.
ಚಾರ್ಜರು
ಅಲ್ಲಿಂದ ಹೊರಟು ಕತೆನ ಮುಂದುವರಿಸ್ತಾ ಇದ್ದೀನಿ. ಇನ್ನು ಶಾರ್ಟ್ ಕಟ್ಟಲ್ಲಿ ಹೋಗಬೇಕು, ಅಲ್ಲಿಂದ ಹೊರಟ್ರೆ ರಾಯರನ್ನ ತಲುಪೋದಕ್ಕೆ ಆಗೋದಿಲ್ಲ ಅಂತ ಶಾರ್ಟ್ ಕಟ್ಟಲ್ಲಿ ಹೋಗೋದಕ್ಕೆ ಅಂತ ಹೋದರೆ ತುಂಗಭದ್ರಾ ನದಿ ಹರಿತಾ ಇದೆ. ಆ ನದಿನ ದಾಟಿ ಹೋಗಬೇಕು, ಹೇಗೆ ಹೋಗೋದು ಅಂತ ಯೋಚನೆ ಮಾಡಿ ಈ ಪೂಜ್ಯಾಯ ರಾಘವೇಂದ್ರಾಯ ಅಂತ ಏನು ನಾವು ಇವತ್ತಿನ ಮಂತ್ರ ಪಠನೆ ಮಾಡ್ತೀವಿ ರಾಯರದು, ಆ ಮಂತ್ರನ ಒಂದು ಮಡಿ ಬಟ್ಟೆನ ನದಿ ಮೇಲೆ ಹಾಸಿ ಯಾವುದೇ ಪೆನ್ನಿನಿಂದ ಆಗಲಿ ಯಾವುದೇ ಇಂಕಿಂದ ಆಗಲಿ ಬರೆದಿಲ್ಲ, ಬೆರಳಿನಿಂದ ಆ ಮಂತ್ರನ ಬರೆದು ಆ ಮಂತ್ರನ ಪಠನೆ ಕೈ ಮುಗಿದು ಪಠನೆ ಮಾಡಿದಾಗ ರಾಯರು ಆ ಬೃಂದಾವನದಲ್ಲೇ ಅಲ್ಲೇನೆ ಕೂತು ಅವರು ಆಚಾರ್ಯರು ಬರ್ತಾ ಇದ್ದಾರಾ ಇಲ್ವಾ ಅಂತ ನೋಡ್ತಾ ಇದ್ರು. ರಾಯರು ಕೂತಲ್ಲೇ ನೋಡ್ತಾ ಇದ್ರು. ಆ ಮಂತ್ರ ಪಠನೆ ಮಾಡಿದ ತಕ್ಷಣ ಆ ನದಿ ಎರಡು ಭಾಗವಾಗಿ ಆಚಾರ್ಯಕ್ಕೆ ಜಾಗವನ್ನು ಮಾಡಿಕೊಡುತ್ತೆ. ಆ ಜಾಗದಲ್ಲಿ ನಡ್ಕೊಂಡು ಮಂತ್ರಾಲಯಕ್ಕೆ ತಲುಪುವಷ್ಟರಲ್ಲಿ ರಾಯರ ಒಂದು ಸಮಾಧಿ ಮುಗ್ದೋಗಿರುತ್ತಂತೆ. ಜೀವಂತ ಸಮಾಧಿ ಮಾಡಿರ್ತಾರಲ್ಲ, ಅದು ಮುಗ್ದೋಗ್ಬಿಟ್ಟಿರುತ್ತೆ. ರಾಯರನ್ನ ನೋಡಿದ ತಕ್ಷಣ ಆಚಾರ್ಯರು ಕಿರುಚಿ ಜ್ಞಾನನೇ ಇಲ್ದಿರೋ ಥರ ಮೂರ್ಛೆ ಹೋಗಿ ಬಿದ್ದೋಗ್ಬಿಡ್ತಾರೆ. ಆವಾಗ ಮಂತ್ರಾಲಯದ ಒಂದು ಬೃಂದಾವನದಲ್ಲಿ ಬೃಂದಾವನ ಶೇಕಾಗಿ ಒಂದು ಕ್ಷಣ ಅದು ವೈಬ್ರೇಟ್ ಆಗುತ್ತೆ ಬೃಂದಾವನ. ಅದರೊಳಗಡೆಯಿಂದ ಒಂದು ವಾಯ್ಸ್ ಬರುತ್ತೆ. ವಾಯ್ಸ್ ಬಂದಮೇಲೆ ರಾಯರದು, ನೀನು ಅಲ್ಲಿಂದ ಮಂತ್ರ ಪಠಣೆನ ಮಾಡಿಕೊಂಡು ಇಲ್ಲಿವರೆಗೂ ಬಂದಿದ್ಯಾ ನನಗೋಸ್ಕರ, ಈ ಮಂತ್ರಕ್ಕೆ ಹಯಗ್ರೀವರ ಸಾಕ್ಷಿಯಾಗಿ ನಾನಿರ್ತೇನೆ ಅಂತ ರಾಯರು ಹೇಳ್ತಾರೆ. ಲಾಸ್ಟ್ನಲ್ಲಿ ಅಪ್ಪಣ್ಣ ಆಚಾರ್ಯರು ಆ ಮಂತ್ರ ಪಠನೆ ಮಾಡ್ತಾ ಮಾಡ್ತಾ ಲಾಸ್ಟ್ ವರ್ಡ್ನ ಅವರು ಹೇಳೋದಕ್ಕಾಗಲ್ಲ, ಬಿದ್ದೋಗ್ಬಿಡ್ತಾರೆ ಮೂರ್ಛೆ. ದುಃಖ ತಡಿಲಾರ್ದೆ, ರಾಯರನ್ನ ಬಿಟ್ಟೋಗ್ಬೇಕಲ್ಲ ಅಂತ ದುಃಖ ತಡಿಲಾರ್ದೆ ಬಿದ್ದೋಗಿರ್ತಾರೆ. ಆವಾಗ ಆ ಅಶ್ಲೀಲವಾಣಿ ಆ ಬೃಂದಾವನದಿಂದ ಬರುತ್ತೆ. ನಂತರ ಹೇಗೋ ಸಮಾಧಾನ ಪಟ್ಕೊಂಡು ರಾಯರನ್ನ ಹತ್ರ ಬೇಡ್ಕೊಂಡು, ರಾಯರು ಇನ್ನು ನನ್ನ ಜೊತೆಲಿ ಇರೋದಿಲ್ಲ ಗುರುಗಳು ಅಂತ ಕಣ್ಣೀರಾಗ್ತಾ ಅವರು ಬಿಚ್ಚಾಲೆಗೆ ಬರ್ತಾರೆ. ಪ್ರತಿನಿತ್ಯ ರಾಯರನ್ನ ಒಂಟಿ ಆಗ್ಬಿಡ್ತಾರೆ ಆಚಾರ್ಯರು. ಪ್ರತಿನಿತ್ಯ ಅವ್ರ ಜೊತೆಲೇ ಇದ್ದಿದ್ರಿಂದ ಅವ್ರನ್ನ ಬಿಟ್ಟಿರೋದಕ್ಕಾಗ್ತಿರಲ್ಲ ಆಚಾರ್ಯರಿಗೆ ಗುರುಗಳನ್ನ ಬಿಟ್ಟಿರೋದಕ್ಕಾಗ್ತಿರಲ್ಲ. ಹಾಗಾಗಿ ಅವರು ಬಿಚ್ಚಾಲೆಯಿಂದ ಮಂತ್ರಾಲಯಕ್ಕೆ ಪ್ರತಿದಿನ ನಡ್ಕೊಂಡು ಹೋಗ್ತಾ ಇದ್ರು. ತುಂಬ ದೂರ ಆಗ್ತಿತ್ತು, ನಡ್ಕೊಂಡು ಹೋಗೋಕ್ಕಾಗ್ತಿರಲ್ಲ. ಒಂದ್ಸಲ ಮಂತ್ರಾಲಯಕ್ಕೆ ಹೋಗಿ ರಾಯರ ಮಂಟಪ ಬೃಂದಾವನದ ಮುಂದೆ ನಿಂತು ಕಣ್ಣೀರು ಹಾಕಿದ್ರು. ಪ್ರತಿದಿನ ನಾನು ಇಷ್ಟು ದೂರ ನಡ್ಕೊಂಡು ಬರೋಕ್ಕೆ ಆಗ್ತಾ ಇಲ್ಲ ಅಂತ ಕಣ್ಣೀರು ಹಾಕಿದಾಗ ರಾಯರು ಹೇಳ್ತಾರೆ, ಮತ್ತೆ ಅವರ ಧ್ವನಿ ಬರುತ್ತೆ ಬೃಂದಾವನದಿಂದ, ನನ್ನನ್ನು ನೋಡೋದಕ್ಕೆ ನೀನು ಇಷ್ಟು ದೂರ ಬರುವಂಥ ಅವಶ್ಯಕತೆ ಇಲ್ಲ, 13 ವರ್ಷ ನಿನ್ನ ಜೊತೆ ಬಿಚ್ಚಾಲೆಯಲ್ಲಿ ನಿನ್ನ ಜೊತೆ ನಾನು ವಾಸವಾಗಿದ್ದೆ, ಅಲ್ಲೇ ಒಂದು ಏಕಶಿಲಾ ಬೃಂದಾವನವನ್ನು ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ನನ್ನನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡು, ನಾನು ಅಲ್ಲೂ ಕೂಡ ಬಂದು ನೆಲೆಸ್ತೀನಿ ಅಂತ ಗುರುಗಳು ಒಂದು ಮಾತನ್ನು ಕೊಡ್ತಾರೆ. ಆವಾಗ ಅಲ್ಲಿಗೋಗಿ ಒಂದು ಏಕಶಿಲಾ ಬೃಂದಾವನನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡುವಂಥ ಸಮಯದಲ್ಲಿ ರಾಯರು ಜ್ಯೋತಿ ರೂಪದಲ್ಲಿ ಬಂದು ಅಪ್ಪಣ್ಣ ಆಚಾರ್ಯರಿಗೆ ಒಂದು ದರ್ಶನವನ್ನು ಕೊಡ್ತಾರೆ. ಹಾಗಾಗಿ ಅಲ್ಲಿ ಏಕಶಿಲಾ ಬೃಂದಾವನ ಅದು ಪ್ರತಿಷ್ಠಾಪನೆ ಆಗುತ್ತೆ. ಈ ಒಂದು ಏಕಶಿಲಾ ಪ್ರತಿಷ್ಠಾಪನೆ ಆಗಿರೋದು ಪ್ರಪಂಚದ ಯಾವುದೇ ಜಗತ್ತಿನಲ್ಲಿ ಯಾವುದೇ ಭಾಗಕ್ಕೆ ಹೋದರೂ ಈ ಏಕಶಿಲಾ ಬೃಂದಾವನ ನೋಡೋದಕ್ಕೆ ಸಿಗಲ್ಲ. ಇನ್ನು ಈ ಬೃಂದಾವನ ಬಂದು ಪ್ರಥಮ ಏಕಶಿಲಾ ಬೃಂದಾವನ ಅಂತ ಹೆಸರು. ಯಾಕೆಂದರೆ ಜಗತ್ತಿನಲ್ಲಿ ಇದನ್ನು ನೋಡೋದಕ್ಕೆ ಸಾಧ್ಯನೇ ಇಲ್ಲ ಎಲ್ಲೂ ಎಲ್ಲೂ ಹೋದ್ರೂ. ಇನ್ನು ಮಂತ್ರಾಲಯದಲ್ಲಿರುವಂತಹ ಬೃಂದಾವನ ಬಂದು ಮೂಲ ಬೃಂದಾವನ. ಇನ್ನು ನಮ್ಮೂರಲ್ಲಿ ನಿಮ್ಮೂರಲ್ಲಿ ಎಲ್ಲ ಕಡೆ ಎಲ್ಲ ಊರಲ್ಲೂ ಒಂದೊಂದು ರಾಯರ ಒಂದು ಮಠನ ಪ್ರತಿಷ್ಠಾಪನೆ ಮಾಡ್ಕೊಂಡಿರ್ತೀವಿ ನೋಡಿ. ಆ ಒಂದು ದೇವಸ್ಥಾನ ಬಂದು ವೃತ್ತಿಕಾ ಬೃಂದಾವನ ಅಂತ ಕರೀತಾರೆ. ಅಂದರೆ ಮಂತ್ರಾಲಯದಿಂದ ವೃತ್ತಿಕೆ ಅಂತ ಸಿಗುತ್ತೆ, ಅದನ್ನು ತಂದು ಪ್ರತಿ ಊರಿನಲ್ಲೂ ಕೂಡ ಅದನ್ನು ತಂದೇ ರಾಯರ ಒಂದು ಬೃಂದಾವನನ ಪ್ರತಿಷ್ಠಾಪನೆ ಮಾಡಬೇಕು. ಹಾಗಾಗಿ ಆ ರೀತಿಯಾಗಿ ಪ್ರತಿಷ್ಠಾಪನೆ ಮಾಡಿರುವಂತಹ ಬೃಂದಾವನಗಳೆಲ್ಲವೂ ಕೂಡ ವೃತ್ತಿಕಾ ಬೃಂದಾವನ ಅಂತ ಹೆಸರು ಕರೀತಾರೆ, ಎಲ್ಲೇ ಬೃಂದಾವನ ಪ್ರತಿಷ್ಠಾಪನೆ ಮಾಡಿದ್ರು ಕೂಡ. ಸೊ ಈಗ ನಾವು ಬಂದು ನಾನು ನಿಮಗೆ ಸಣ್ಣದೊಂದು ಕತೆ ಹೇಳ್ದೆ ನೋಡಿ.
ಇಷ್ಟತ್ವರೆಗೂ
ಬಿಚ್ಚಾಲೆ ಗ್ರಾಮ ಇದೆ, ಏಕಶಿಲಾ ಬೃಂದಾವನ ಇರುವಂತಹ ರಾಯರ ಬೃಂದಾವನ ಇದೆ ಬಿಚ್ಚಾಲೆ ಗ್ರಾಮದಲ್ಲಿ. ಇಲ್ಲಿ ನೋಡ್ತಾ ಇರ್ತೀರಾ, ಇಲ್ಲಿ ತುಂಬ ವಿಡಿಯೋ ತಗೊಳ್ಳೋದಕ್ಕೆ ಬಿಡೋದಿಲ್ಲ, ಸ್ವಲ್ಪ ಮಾತ್ರ ನಾನು ವಿಡಿಯೋ ತಗೊಂಡಿದ್ದೀನಿ.
ಇರುವಂಥದ್ದು.
ಇಲ್ಲಿ ಏನು ಏಕಶಿಲಾ ಬೃಂದಾವನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಆಚಾರ್ಯರು, ಅದು ರಾಯರು ಜಪ ಮಾಡ್ತಿದ್ದಂತಹ ಕಟ್ಟೆ, ಜಪದ ಕಟ್ಟೆ. ಅದ್ರ ಮೇಲೆ ನೋಡಿ ಅಲ್ಲಿ ಕಾಣಿಸ್ತಾ ಇದೆ ಬೃಂದಾವನ, ಅಲ್ಲಿ ಪ್ರತಿಷ್ಠಾಪನೆ ಮಾಡಿರೋ ಪಕ್ಕದಲ್ಲಿ ತುಂಗಭದ್ರಾ ನದಿ ಹರಿತಾ ಇರುವಂಥದ್ದು.
ಪಕ್ಕದಲ್ಲಿ
ಸೊ ಸುಮಾರು ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಇಲ್ಲೂ ಒಂದು ಬೃಂದಾವನ ಇದೆ, ಇನ್ನು ಮಂತ್ರಾಲಯದಲ್ಲಿ ಒಂದು ಬೃಂದಾವನ ಇದೆ, ಹೇಗೆ ಸಾಧ್ಯ ಅಂತ ಸುಮಾರು ಜನ ಕನ್ಫ್ಯೂಷನಲ್ಲಿ ಇರ್ತೀರಾ. ಇದು 13 ವರ್ಷಗಳ ಕಾಲ ರಾಯರು ಅಪ್ಪಣ್ಣ ಆಚಾರ್ಯರ ಜೊತೆ ಇಲ್ಲಿ ವಾಸವಾಗಿದ್ರು ಅನ್ನೋದಕ್ಕೆ ಇದೇ ಸಾಕ್ಷಿ. ಜೊತೆಗೆ ಆ ಆಚಾರ್ಯರ ಒಂದು ಮನೆ ಕೂಡ ಇದೆ. ಜೊತೆಗೆ ರುಬ್ಬುವಂತಹ ಏನು ರಾಯರಿಗೆ ಕಡುಬನ್ನ ಮಾಡಿಕೊಡ್ತಿದ್ರು, ಮಸ್ಲಿ ಕಡುಬು ಜೊತೆಗೆ ಕಡಲೆಬೇಳೆ ಚಟ್ನಿನ ಆಚಾರ್ಯ ಮಾಡಿಕೊಡ್ತಾ ಇದ್ರು. ಅದಕ್ಕೆ ಸಾಕ್ಷಿಯಾಗಿ ರುಬ್ಬುವ ಕಲ್ಲು ಕೂಡ ಇದೆ. 400 ವರ್ಷಗಳ ಇತಿಹಾಸ ಕೂಡ ಇದೆ ಅದಕ್ಕೆ. ಸೊ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಯಾರಾದರೂ ಹೋದರೆ ಮಿಸ್ ಮಾಡದೆ ಎಲ್ಲವನ್ನು ನೋಡ್ಕೊಂಬನ್ನಿ. ಸೊ ಇದನ್ನ ನಡೆಸ್ತಾ ಬರ್ತಾ ಇರೋರು ಅಪ್ಪಣ್ಣ ಆಚಾರ್ಯರ 6ನೇ ವಂಶಸ್ಥರು ಇದನ್ನೆಲ್ಲವನ್ನು ಕೂಡ ನಡ್ಕೊಂಡು ಬರ್ತಾ ಇದೆ. ಇಲ್ಲಿ ಬೇಕಿದ್ರೆ ನೀವು ಅನ್ನದಾನಕ್ಕೆ ಬೇಕಿದ್ರೆ ಅಮೌಂಟ್ ಕೂಡ ಕಟ್ಬೋದು, ಮಕ್ಕಳ ಹೆಸರಲ್ಲಿ ಕಟ್ಬೋದು. ಇನ್ನು ನಾಗ ದೋಷ ಪರಿಹಾರಕ್ಕೆ ಯಜ್ಞ ಕೂಡ ಮಾಡ್ತಾರೆ ಇಲ್ಲಿ. ಇಲ್ಲೇನೆ ರಾಯರು ಪ್ರಹ್ಲಾದನ ಅವತಾರವನ್ನು ಜನಿಸಿದ್ರಲ್ಲ, ಆ ಜಾಗ ಇದೇನೆ, ಇಲ್ಲೇ ರಾಯರು ಇದ್ದಂಥದ್ದು. ಇಲ್ಲಿ ಪ್ರಹ್ಲಾದನ ಕುಲದೇವಿ ಬಿಚ್ಚಾಲಮ್ಮನ ದೇವಸ್ಥಾನ ಇಲ್ಲೇ ಇರೋದು. ಸೊ ಹಾಗಾಗಿ ರಾಯರು ಪ್ರಹ್ಲಾದನ ಅವತಾರ ಎತ್ತಿದ್ರಿಂದ ಇಲ್ಲಿ ವಾಸವಾಗಿದ್ರು ಅಪ್ಪಣ್ಣ ಆಚಾರ್ಯರ ಜೊತೆ ಅಂತ ಕತೆ ಇದೆ. ಸೊ ಅಲ್ಲಿರುವಂತಹ ಅರ್ಚಕರು ಸುಮಾರು ಜನಕ್ಕೆ ಇದನ್ನು ಹೇಳ್ತಾ ಇರ್ತಾರೆ, ಕೆಲವರು ಕೇಳಿಸ್ಕೊಳ್ಳುವಂತಹ ತಾಳ್ಮೆ ಇರೋದಿಲ್ಲ. ಹಾಗಾಗಿ ಸುಮಾರು ಜನ ನನಗೆ ಕೇಳ್ತಾ ಇದ್ರಿ ಮತ್ತು ಶೇರ್ ಮಾಡಿ ಅಂತಲೂ ಕೂಡ ಕೇಳ್ತಾ ಇದ್ರಿ. ಸೊ ಈ ಜಾಗಕ್ಕೆ ಬಂದಿದ್ರಿಂದ ಇಲ್ಲಿ ಇದರ ಒಂದು ಇತಿಹಾಸನೂ ಕೂಡ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ನರಸಿಂಹನ ಮೂರ್ತಿ ಕೂಡ ಇದೆ, ಜೊತೆಗೆ ಆಂಜನೇಯನ ಮೂರ್ತಿ ಕೂಡ ಇದೆ. ಹೀಗೆ ಎಲ್ಲವನ್ನು ದರ್ಶನ ಮಾಡಿಕೊಂಡು ಆಂಜನೇಯನ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಪಂಚಮುಖಿ ಆಂಜನೇಯನ ದರ್ಶನ ಅಲ್ಲೂ ಕೂಡ ವಿಡಿಯೋನಲ್ಲಿ ತೋರಿಸಿದ್ದೀನಿ, ರಶ್ಶೇ ಇರಲಿಲ್ಲ ಸ್ನೇಹಿತರೆ. ಅದಾದ ನಂತರ ಲಕ್ಷ್ಮೀ ದೇವಿಯ ದರ್ಶನ ಮಾಡ್ಕೊಂಡ್ಬಂದ್ವಿ. ಅಂದರೆ ಆಂಜನೇಯನ ದೇವಸ್ಥಾನದ ಹಿಂಭಾಗದಲ್ಲಿ ಲಕ್ಷ್ಮೀ ದೇವಿಯ ದೇವಸ್ಥಾನ ಇದೆ. ಯಾರಾದರೂ ಹೋದರೆ ಮಿಸ್ ಮಾಡ್ಕೋಬೇಡಿ. ಯಾಕೆ ಅಂತಂದರೆ ಅಲ್ಲಿ ಯಾರೂ ಪ್ರತಿಷ್ಠಾಪನೆ ಮಾಡಿಲ್ಲ, ಕೆತ್ತನೆ ಮಾಡಿಲ್ಲ. ತಾಯಿ ಮಹಾಲಕ್ಷ್ಮಿ ತಾನೇ ಉದ್ಭವವಾಗಿ ಬಂಡೆಯ ಮೇಲೆ ರೂಪವನ್ನು ತೋರಿಸಿರೋ ಅಂಥದ್ದು. ಹಾಗಾಗಿ ಅದನ್ನು ಮಿಸ್ ಮಾಡ್ಕೋಬೇಡಿ. ಅದನ್ನು ಕೂಡ ಯಾರಾದರೂ ಹೋದರೆ ದರ್ಶನ ಮಾಡ್ಕೊಂಬನ್ನಿ. ಪಂಚಮುಖಿ ದೇವಸ್ಥಾನದ ಹಿಂಭಾಗದಲ್ಲಿ ಎಲ್ಲವೂ ಕೂಡ ರಶ್ ಇರಲಿಲ್ಲ, ತುಂಬ ಫ್ರೀಯಾಗಿ ಖಾಲಿಯಾಗಿತ್ತು. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಇದೊಂದು ಸಣ್ಣ ಕತೆ ನಿಮಗೆ ಯಾರಿಗೆಲ್ಲ ಗೊತ್ತಿದೆ ಕಮೆಂಟ್ ಮಾಡಿ, ಗೊತ್ತಿಲ್ಲದವರು ತಿಳ್ಕೊಂಡಿರ್ತೀರಾ ಅಂತ ಅನ್ಕೋತೀನಿ. ಇದಾದ ನಂತರ ಒಂದು ನಾಗರ ಕಲ್ಲಿನ ಪ್ರತಿಷ್ಠಾಪನೆ ಕೂಡ ಇಲ್ಲಿ ಹೊರಗಡೆ ಮಾಡಿದ್ದಾರೆ. ನಾಗದೋಷ ಪರಿಹಾರಕ್ಕಾಗಿ ಕೂಡ ಇಲ್ಲಿ ಒಂದು ಹೋಮಗಳನ್ನ ಸುಮಾರಷ್ಟು ಜನ ಮಾಡಿಸ್ತಾರಂತೆ. ಅದನ್ನು ಕೂಡ ಲಾಸ್ಟ್ನಲ್ಲಿ ವಿಡಿಯೋನಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಇದನ್ನೆಲ್ಲವೂ ಕೂಡ ದರ್ಶನ ಮಾಡ್ಕೊಂಡು ನೋಡಿ, ಇದೆಲ್ಲ ತೋರಿಸ್ತಾ ಇದ್ದೀನಿ. ಜಪದ ಕಟ್ಟೆ ಇದನ್ನೆಲ್ಲವೂ ಕೂಡ ತೋರಿಸ್ತಾ ಇದ್ದೀನಿ. ಸೊ ಎರಡು ಬೃಂದಾವನಗಳ ದರ್ಶನ ಆಯಿತು. ಇದು ಬೃಂದಾವನ ದರ್ಶನ ಅಂತಲೇ ಇದಕ್ಕೆ ಹೇಳುವಂಥದ್ದು. ತುಂಬ ಚೆನ್ನಾಗಿದೆ ಜಾಗ ಅಂತೂ, ಪ್ರಶಾಂತವಾಗಿದೆ, ನೋಡೋದಕ್ಕೆ ಖುಷಿಯಾಗತ್ತೆ. ನೋಡಿ, ಇದೆಲ್ಲನೂ ಕೂಡ ಒಂದಷ್ಟು ವೀಡಿಯೋಸ್ನ ತಗೊಂಡು ನಿಮಗೋಸ್ಕರ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಇದಾದ ನಂತರ ನಾವು ಬಳ್ಳಾರಿ ಮುಖಾಂತರ ಬರಲಿಲ್ಲ ಅಂದರೆ ಈ ಆಂಜನೇಯನ ದರ್ಶನ ಎಲ್ಲ ಮಾಡಿಕೊಂಡು ಮತ್ತೆ ಮಂತ್ರಾಲಯಕ್ಕೆ ವಾಪಸ್ ಬಂದು ಅಲ್ಲಿಂದ ಹೊರಡಬೇಕು. ಸೊ ನಾವು ಮತ್ತೆ ಯಾರು ಬರೋರು ಅಂತ ಮತ್ತೆ ಅಲ್ಲಿಂದನೇ ಬೇರೆ ರೂಟಿಂದ ಬಂದ್ವಿ. ಒಂದು 40 ಕಿಲೋಮೀಟರ್ ಜಾಸ್ತಿ ಆಗೋಯ್ತು ನಮಗೆ ಗುಬ್ಬಿಗೆ ತಲುಪುವಷ್ಟರಲ್ಲಿ. ಒಂದು ಗುಬ್ಬಿಗೆ ಬಂದಿದ್ದು ಸಂಜೆ ಬುಧವಾರ 6, 6:30 ಅಷ್ಟರಲ್ಲಿ ನಾವು ಗುಬ್ಬಿಗೆ ತಲುಪಿದ್ವಿ ಸ್ನೇಹಿತರೆ. ನೋಡಿ, ಇದು ನಾಗರ ಕಲ್ಲುಗಳ ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ತುಂಬ ಚೆನ್ನಾಗಾಯಿತು, ತುಂಬ ದರ್ಶನ ಎಲ್ಲ ತುಂಬ ಅದ್ಭುತವಾಗಾಯಿತು. ಸೊ ಎಲ್ಲ ರಾಯರ ಒಂದು ಅನುಗ್ರಹ ನನ್ನ ಎಲ್ಲ ಪ್ರೀತಿಯ ವ್ಯೂವರ್ಸ್ ಮೇಲೆ ಎಲ್ರಿಗೂ ಇರಲಿ, ಎಲ್ಲರಿಗೂ ರಾಯರ ಒಂದು ಆಶೀರ್ವಾದ ಸಿಗಲಿ ಅಂತ ನಿಮ್ಮೆಲ್ಲರ ಪರವಾಗಿ ನಾನು ಕೂಡ ಎಲ್ಲ ಕಡೆ ಬೇಡ್ಕೊಂಡು ಬಂದಿದ್ದೀನಿ. ಸೊ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ವೀಡಿಯೋಸ್ಗಳನ್ನ ನೋಡ್ತಾ ಇರಿ ಸ್ನೇಹಿತರೆ. ಇದಾದ ನಂತರ ನಾವು ಹೊಸಪೇಟೆ ಡ್ಯಾಮ್ನ ನೋಡಿಕೊಂಡು, ತುಂಬ ಚೆನ್ನಾಗಿದೆ, ಲಾಸ್ಟಲ್ಲಿ ವೀಡಿಯೋನಲ್ಲಿ ತೋರಿಸ್ತೀನಿ ನೋಡಿ. ಹೊಸಪೇಟೆ ಡ್ಯಾಮ್ನ ನೋಡಿಕೊಂಡು ಚಿತ್ರದುರ್ಗ ಮುಖಾಂತರ ನಾವು ಗುಬ್ಬಿಗೆ ತಲುಪ್ತಂಥದ್ದು. ಸೊ ನೋಡಿ, ಇಲ್ಲಿ ವಾತಾವರಣ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಬಿಚ್ಚಾಲೆ ನಾನು ತೋರಿಸ್ತಾ ಇರೋವಂಥದ್ದು. ಸೊ ರಾಯರ ಸನ್ನಿಧಾನಕ್ಕೆ ಹೋದವರು ಎಲ್ಲರೂ ಕೂಡ ಈ ಬಿಚ್ಚಾಲೆಗೆ ಬಂದು ಏಕಶಿಲಾ ಬೃಂದಾವನ ದರ್ಶನ ಮಾಡಿಕೊಂಡೇ ಹೋಗುವಂಥದ್ದು. ಇದು ಬಿಚ್ಚಾಲಮ್ಮನ ದೇವಸ್ಥಾನ, ಒಳಗಡೆ ಇರುವಂಥದ್ದು ಅಮ್ಮನವರ ದೇವಸ್ಥಾನ. ಆಲ್ರೆಡಿ ನಾನು ನಿಮಗೆ ಹೇಳಿದ್ದೀನಿ, ಕತೆ ಒಂದಷ್ಟು ಜನಕ್ಕೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಇದೆಲ್ಲ ದರ್ಶನ ಮುಗಿಸ್ಕೊಂಡು ನೋಡಿ, ಹೊಸಪೇಟೆ ಡ್ಯಾಮ್ ನೋಡಿ, ನೋಡೋದಕ್ಕೆ ಭಯ ಆಗುತ್ತೆ, ಅಷ್ಟು ನೀರು ತುಂಬಿದೆ. ಸೊ ಇಲ್ಲೆಲ್ಲ ಬಂದವರೆಲ್ಲ ವೆಹಿಕಲೆಲ್ಲ ನಿಲ್ಲಿಸಿ ಆ ಪಕ್ಕಕ್ಕೆ ಹೋಗಿ ನೋಡ್ಕೊಂಬರ್ತಾಯಿದ್ರು. ನಾನು ಹೋಗಿ ನೋಡ್ಕೊಂಬರೋಣ ಅಂದರೆ ರೋಹಿತ್ ಸ್ವಲ್ಪ ಹೆದ್ರುಕೊಂಡ, ಸುಜಿತ್ತು ಬೇರೆ ಇದ್ದಾನೆ, ಅವ್ನು ಸುಮ್ಮನಿರಲ್ಲ, ಏನು ಬೇಡ ಬರ್ರಿ ಅಂತ ರೋಡಲ್ಲೇ ಹಿಂಗೆ ನಿಂತ್ಕೊಂಡು ಕಾರಲ್ಲೇ ನೋಡಿಬಿಟ್ಟು ವಾಪಸ್ ಬಂದ್ವಿ.
ಹೊಸಪೇಟೆ ಬಂದು
ಸ್ನೇಹಿತರೆ, ಬರೀ ಎಲ್ಲ ಮೈನ್ ಫ್ಯಾಕ್ಟ್ರಿಗಳು, ಈ ಥರ ಬರೀ ಫ್ಯಾಕ್ಟ್ರಿಗಳೇ ಇದ್ದಾವೆ. ಒಂಥರ ಇದೆಲ್ಲ ಹೊಸದಾಗಿ ನೋಡ್ದಂಥದ್ದು ನಾನು, ತುಂಬ ಖುಷಿ ಆಯಿತು ನೋಡಿ. ಸೊ ಇದೆಲ್ಲ ನೋಡಿಕೊಂಡು ಖುಷಿ ಪಟ್ಕೊಂಡು ಮನೆಗೆ ಬಂದ್ವಿ. ಸೊ
ಫೈನಲ್ ಆಗಿ ಫ್ಯಾಕ್ಟ್ರೀಸು ಮತ್ತು ಹೊಸಪೇಟೆ ಡ್ಯಾಮು, ಮಂತ್ರಾಲಯ,
ಬಿಚ್ಚಾಲೆ, ಪಂಚಮುಖಿ ಹನುಮ ಮತ್ತು ಮಹಾಲಕ್ಷ್ಮಿಯ ದರ್ಶನ ಎಲ್ಲನೂ ಮಾಡಿಕೊಂಡು ಫೈನಲಾಗಿ ಮನೆಗೆ ಬಂದ್ವಿ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಗೊತ್ತಲ್ಲ ಸ್ನೇಹಿತರೆ, ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಜೊತೆಗೆ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನು ಮುಂದಿನ ಬ್ಲಾಗಲ್ಲಿ, ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.